ಒಂದಾನೊಂದು ಕಾಲದಲ್ಲಿ ರಾಮಣ್ಣ ಎಂಬ ದಯಾಳು ರೈತನಿದ್ದ. ಒಂದು ದಿನ ಅವನು ತನ್ನ ಹೊಲದಲ್ಲಿ ರೆಕ್ಕೆ ಮುರಿದು ಬಿದ್ದಿದ್ದ ಗಾಯಗೊಂಡ ಗುಬ್ಬಚ್ಚಿಯನ್ನು ನೋಡಿದ. ರಾಮಣ್ಣ ಮತ್ತು ಅವನ ಹೆಂಡತಿ ಲಕ್ಷ್ಮಮ್ಮ ಅದನ್ನು ಮನೆಗೆ ತಂದು ಪ್ರೀತಿಯಿಂದ ಔಷಧ ಹಚ್ಚಿ ಕಾಳು ನೀರು ಕೊಟ್ಟು ಉಪಚರಿಸಿದರು. ಗುಬ್ಬಚ್ಚಿ ಗುಣಮುಖವಾದ ನಂತರ ಅವರು ಅದನ್ನು ಮತ್ತೆ ಹೊರಗೆ ಬಿಟ್ಟರು. ಆದರೆ ಗುಬ್ಬಚ್ಚಿ ರಾಮಣ್ಣನ ಮನೆಯ ಸುತ್ತಲೂ ಹಾರಾಡುತ್ತಾ ಇತ್ತು. ಕೆಲವು ತಿಂಗಳ ನಂತರ ರಾಮಣ್ಣನ ಹೊಲದಲ್ಲಿ ಬೆಳೆಗಳು ಸಮೃದ್ಧಿಯಾಗಿದ್ದವು. ಆದರೆ ಕಟಾವು ಮಾಡುವ ಸಮಯದಲ್ಲಿ ದೊಡ್ಡ ಮಳೆ ಬಂತು. ಗಾಳಿ ಮಳೆಗೆ ಬೆಳೆಗಳು ನೆಲಕ್ಕುರುಳಿದವು. ರಾಮಣ್ಣನಿಗೆ ಭಾರೀ ಚಿಂತೆಯಾಯಿತು. ಆ ರಾತ್ರಿ ರಾಮಣ್ಣನಿಗೆ ನಿದ್ರೆ ಬರುತ್ತಿರಲಿಲ್ಲ. ಅವನು ಕಿಟಕಿಯ ಬಳಿ ನಿಂತಿದ್ದಾಗ ತಾನು ರಕ್ಷಿಸಿದ ಗುಬ್ಬಚ್ಚಿ ಅನೇಕ ಇತರ ಗುಬ್ಬಚ್ಚಿಗಳನ್ನು ಕರೆದುಕೊಂಡು ಬರುವುದನ್ನು ಕಂಡನು. ಗುಬ್ಬಚ್ಚಿಗಳು ನೇರವಾಗಿ ಹೊಲದ ಕಡೆಗೆ ಹಾರಿದವು. ಆಶ್ಚರ್ಯದಿಂದ ರಾಮಣ್ಣ ಹೊಲಕ್ಕೆ ಓಡಿದನು. ಅಲ್ಲಿ ಗುಬ್ಬಚ್ಚಿಗಳು ಗುಂಪು ಗುಂಪಾಗಿ ತಮ್ಮ ಪುಟ್ಟ ಕೊಕ್ಕುಗಳಿಂದ ನೆಲಕ್ಕುರುಳಿದ ಬೆಳೆಗಳ ಮೇಲಿನ ನೀರನ್ನು ಹೀರಿ ಅದನ್ನು ಬೇರೆಡೆಗೆ ಸಾಗಿಸುತ್ತಿದ್ದವು. ಮಳೆ ನಿಂತಾಗ ಗುಬ್ಬಚ್ಚಿಗಳ ಸತತ ಪ್ರಯತ್ನದಿಂದ ಹೊಲದಲ್ಲಿನ ಹೆಚ್ಚಿನ ನೀರು ಕಡಿಮೆಯಾಗಿತ್ತು. ರಾಮಣ್ಣನ ಬೆಳೆಗಳು ನಾಶವಾಗದೆ ಉಳಿದವು. ರಾಮಣ್ಣನಿಗೆ ತನ್ನ ದಯೆಗೆ ಗುಬ್ಬಚ್ಚಿಗಳು ಕೃತಜ್ಞತೆ ಸಲ್ಲಿಸುತ್ತಿವೆ ಎಂದು ಅರ್ಥವಾಯಿತು. ಅವನ ಕಣ್ಣಲ್ಲಿ ಆನಂದಭಾಷ್ಪಗಳು ಸುರಿದವು. ಅವನ ಸಣ್ಣ ಸಹಾಯವು ದೊಡ್ಡ ರೂಪದಲ್ಲಿ ಅವನಿಗೆ ಮರಳಿ ಸಿಕ್ಕಿತ್ತು. ನೀತಿ: ನಾವು ಮಾಡುವ ಸಣ್ಣ ದಯೆ ಅಥವಾ ಸಹಾಯ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ನಮಗೆ ಅನಿರೀಕ್ಷಿತವಾಗಿ ದೊಡ್ಡ ರೂಪದಲ್ಲಿ ಮರಳಿ ಬರುತ್ತದೆ.